ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ಜಾತ್ರೆಗೆ ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ಜಾತ್ರೆಗೆ ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ಜಾತ್ರೆಗೆ ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ಜಾತ್ರೆಗೆ ಹೋಗಿಕೊಂಡು ತಂದಿದ್ದಾಳೆ ಏನನ್ನ?
ಜಾತ್ರೆಗೆ ಹೋಗಿಕೊಂಡು ತಂದಿದ್ದಾಳೆ ಏನನ್ನ?
ಜಾತ್ರೆಗೆ ಹೋಗಿಕೊಂಡು ತಂದಿದ್ದಾಳೆ ಏನನ್ನ?
ಜಾತ್ರೆಗೆ ಹೋಗಿಕೊಂಡು ತಂದಿದ್ದಾಳೆ ಏನನ್ನ?
ಜಾತ್ರೆಗೆ ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ಜಾತ್ರೆಗೆ ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ಟೊಂಕಕ್ಕೆ ಟೊಂಕಡಾಬು ತಂದಿದ್ದಾಳೆ ರತ್ನ.
ಟೊಂಕಕ್ಕೆ ಟೊಂಕಡಾಬು ತಂದಿದ್ದಾಳೆ ರತ್ನ.
ಏ ಸೊಂಟಕ್ಕೆ ಟೊಂಕಡಾಬು ತಂದಿದ್ದಾಳೆ ರತ್ನ.
ಸೊಂಟಕ್ಕೆ ಟೊಂಕಡಾಬು ತಂದಿದ್ದಾಳೆ ರತ್ನ.
ಸೊಂಟಕ್ಕೆ ಟೊಂಕಡಾಬು ಹಾಕಿಕೊಂಡು ರತ್ನ.
ಸೊಂಟಕ್ಕೆ ಟೊಂಕಡಾಬು ಹಾಕಿಕೊಂಡು ರತ್ನ.
ತಿರುಗಿಸ್ತಾಳೆ ಟೊಂಕನ್ನ, ತಿರುಗಿಸ್ತಾಳೆ ಟೊಂಕನ್ನ,
ತಿರುಗಿಸ್ತಾಳೆ ಟೊಂಕನ್ನ, ತಿರುಗಿಸ್ತಾಳೆ ಟೊಂಕನ್ನ,
ಏ ತಿರುಗಿಸ್ತಾಳೆ ಟೊಂಕನ್ನ, ತಿರುಗಿಸ್ತಾಳೆ ಟೊಂಕನ್ನ,
ತಿರುಗಿಸ್ತಾಳೆ ಟೊಂಕನ್ನ, ತಿರುಗಿಸ್ತಾಳೆ ಟೊಂಕನ್ನ,
ತಿರುಗಿಸ್ತಾಳೆ ಟೊಂಕನ್ನ, ತಿರುಗಿಸ್ತಾಳೆ ಟೊಂಕನ್ನ.
ತಿರ್ಗಲಾಗ ಸರ್.
ತಿರುಗಿಸ್ತಾಳೆ ಟೊಂಕನ್ನ, ತಿರುಗಿಸ್ತಾಳೆ ಟೊಂಕನ್ನ.
ಜಾತ್ರೆಗೆ ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ಹಿಂದಕ್ಕಾರ ಹಿಂದಕ್ಕಾರ ಹಂಗೆ.
ಜಾತ್ರೆಗೆ ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ಜಾತ್ರೆಗೆ ಹೋಗಿಕೊಂಡು ತಂದಿದ್ದಾಳೆ ಏನನ್ನ?
ಜಾತ್ರೆಗೆ ಹೋಗಿಕೊಂಡು ತಂದಿದ್ದಾಳೆ ಏನನ್ನ?
ಕಾಲಿಗೆ ಕಾಲ್ ಬಳೆ ತಂದಿದ್ದಾಳೆ ರತ್ನ.
ಚೈನ್
ಕಾಲಿಗೆ ಕಾಲ್ ಬಳೆ ತಂದಿದ್ದಾಳೆ ರತ್ನ.
ಚೈನ್.
ಕಾಲಿಗೆ ಕಾಲ್ ಬಳೆ ಹಾಕಿಕೊಂಡು ರತ್ನ.
ಕಾಲಿಗೆ ಕಾಲ್ ಬಳೆ ಹಾಕಿಕೊಂಡು ರತ್ನ.
ತಿರುಗಿಸ್ತಾಳೆ ಕಾಲನ್ನ, ತಿರುಗಿಸ್ತಾಳೆ ಕಾಲನ್ನ,
ತಿರುಗಿಸ್ತಾಳೆ ಕಾಲನ್ನ, ತಿರುಗಿಸ್ತಾಳೆ ಕಾಲನ್ನ.
ಹಾಂ, ನಮ್ಮ ಫ್ಲಾಗ್ ಇಳಿಸೋರ್ ಸರ್.
ತಂದಿದ್ದಾಳೆ ರತ್ನ.
ಜಾತ್ರೆಗೆ ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ಜಾತ್ರೆಗೆ ಹೋಗಿಕೊಂಡು ತಂದಿದ್ದಾಳೆ ಏನನ್ನ?
ಜಾತ್ರೆಗೆ ಹೋಗಿಕೊಂಡು ತಂದಿದ್ದಾಳೆ ಏನನ್ನ?
ಕಾಲಿಗೆ ಕಾಲ್ ಬಳೆ ತಂದಿದ್ದಾಳೆ ರತ್ನ.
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 ಕಾಲಿಗೆ ಕಾಲ್ ಬಳೆ ಹಾಕಿಕೊಂಡು ರತ್ನ.
ಕಾಲಿಗೆ ಕಾಲ್ ಬಳೆ ಹಾಕಿಕೊಂಡು ರತ್ನ.
ತಿರುಗಿಸ್ತಾಳೆ ಕಾಲನ್ನ, ತಿರುಗಿಸ್ತಾಳೆ ಕಾಲನ್ನ,
ತಿರುಗಿಸ್ತಾಳೆ ಕಾಲನ್ನ, ತಿರುಗಿಸ್ತಾಳೆ ಕಾಲನ್ನ,
ಏ ತಿರುಗಿಸ್ತಾಳೆ ಕಾಲನ್ನ, ತಿರುಗಿಸ್ತಾಳೆ ಕಾಲನ್ನ.
ತಿರುಗಿಸ್ತಾಳೆ ಕಾಲನ್ನ, ತಿರುಗಿಸ್ತಾಳೆ ಕಾಲನ್ನ.
ಜಾತ್ರೆಗೆ ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ಜಾತ್ರೆಗೆ ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ಜಾತ್ರೆಗೆ ಹೋಗಿಕೊಂಡು ತಂದಿದ್ದಾಳೆ ಏನನ್ನ?
ಜಾತ್ರೆಗೆ ಹೋಗಿಕೊಂಡು ತಂದಿದ್ದಾಳೆ ಏನನ್ನ?
ಕೈಗೆ ಕೈ ಬಳೆ ತಂದಿದ್ದಾಳೆ ರತ್ನ.
ಕೈಗೆ ಕೈ ಬಳೆ ತಂದಿದ್ದಾಳೆ ರತ್ನ.
ಕೈಗೆ ಕೈ ಬಳೆ ಹಾಕಿಕೊಂಡು ರತ್ನ.
ಕೈಗೆ ಕೈ ಬಳೆ ಹಾಕಿಕೊಂಡು ರತ್ನ.
ತಿರುಗಿಸ್ತಾಳೆ ಕೈಯನ್ನ, ತಿರುಗಿಸ್ತಾಳೆ ಕೈಯನ್ನ,
ತಿರುಗಿಸ್ತಾಳೆ ಕೈಯನ್ನ, ತಿರುಗಿಸ್ತಾಳೆ ಕೈಯನ್ನ,
ತಿರುಗಿಸ್ತಾಳೆ ಕೈಯನ್ನ, ತಿರುಗಿಸ್ತಾಳೆ ಕೈಯನ್ನ.
ತಿರುಗಿಸ್ತಾಳೆ ಕೈಯನ್ನ, ತಿರುಗಿಸ್ತಾಳೆ ಕೈಯನ್ನ.
ಜಾತ್ರೆಗೆ ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ಜಾತ್ರೆಗೆ ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ಜಾತ್ರೆಗೆ.
ಹೋಗಿಕೊಂಡು ತಂದಿದ್ದಾಳೆ ಏನನ್ನ?
ಜಾತ್ರೆಗೆ ಹೋಗಿಕೊಂಡು ತಂದಿದ್ದಾಳೆ ಏನನ್ನ?
ಮೂಗಿಗೆ ಮೂಗುಬಟ್ಟು ತಂದಿದ್ದಾಳೆ ರತ್ನ.
ಮೂಗಿಗೆ ಮೂಗುಬಟ್ಟು ತಂದಿದ್ದಾಳೆ ರತ್ನ.
ಮೂಗಿಗೆ ಮೂಗುಬಟ್ಟು ಹಾಕಿಕೊಂಡು ರತ್ನ.
ಮೂಗಿಗೆ ಮೂಗುಬಟ್ಟು ಹಾಕಿಕೊಂಡು ರತ್ನ.
ತಿರುಗಿಸ್ತಾಳೆ ಮೂಗನ್ನ, ತಿರುಗಿಸ್ತಾಳೆ ಮೂಗನ್ನ.
ತಿರುಗಿಸ್ತಾಳೆ ಮೂಗನ್ನ, ತಿರುಗಿಸ್ತಾಳೆ ಮೂಗನ್ನ.
ಏ ತಿರುಗಿಸ್ತಾಳೆ ಮೂಗನ್ನ, ತಿರುಗಿಸ್ತಾಳೆ ಮೂಗನ್ನ.
ತಿರುಗಿಸ್ತಾಳೆ ಮೂಗನ್ನ, ತಿರುಗಿಸ್ತಾಳೆ ಮೂಗನ್ನ.
ಯಾರಿಗೂ ಮೂಗಿಲ್ಲ. ಎಸ್, ಒನ್ಸ್ ಅಗೇನ್ ರ್ಯಾಪ್ ಮಾಡ್ತಾ ಮಾಡ್ತಾ ರೌಟ್ ರೊಟೇಷನ್ ಹಾಕ್ಬೇಕು.
ಮುರಿತಾಳೆ ಮೂಗನ್ನ. ಹುಬ್ಬಳ್ಳಿಯ ನಿಂಗವ ಸರ್.
ಓಕೆ, ಜಾತ್ರೆಗೆ ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ಜಾತ್ರೆಗೆ ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ಜಾತ್ರೆಗೆ ಹೋಗಿಕೊಂಡು ತಂದಿದ್ದಾಳೆ ಏನನ್ನ?
ಜಾತ್ರೆಗೆ ಹೋಗಿಕೊಂಡು ತಂದಿದ್ದಾಳೆ ಏನನ್ನ?
ಜಾತ್ರೆಗೆ ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ಜಾತ್ರೆಗೆ ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ಇಲ್ಲ, ಮುಂದೆ ಕ್ಲೋಸ್ ಅಪ್ ಹಂಗೆ. ಜಾತ್ರೆಗೆ ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ಜಾತ್ರೆಗೆ ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ಅಲ್ಲೇ ಅಲ್ಲೇ ನಿಂದಿರ್ಬೇಕು, ಹತ್ಕೊಂಡು ಬರ್ಬೇಕು. ಜಾತ್ರೆಗೆ ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ಜಾತ್ರೆಗೆ ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ಏ ರತ್ನ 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 ರತ್ನ.
ರತ್ನ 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 ರತ್ನ.
ರತ್ನ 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 ರತ್ನ.
ರತ್ನ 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 ರತ್ನ.
ಏ ರತ್ನ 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 ರತ್ನ.
ರತ್ನ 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 ರತ್ನ.
ಏ ರತ್ನ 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 ರತ್ನ.
ರತ್ನ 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 ರತ್ನ.
ಜಾತ್ರೆಗೆ ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ಜಾತ್ರೆಗೆ ಹೋಗಿಕೊಂಡು ಬಂದಿದ್ದಾಳೆ ರತ್ನ.
ರತ್ನ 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 ರತ್ನ.
ರತ್ನ.